ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ ಅರವಿಂದ್ ಇಷ್ಟಕ್ಕಾದ್ರೂ ಬರ್ಲೇ ಇಲ್ವಲ್ಲ. ಛೇ, ನಾನ್ ಬೇರೆ ಹತ್ತು ನಿಮಿಷ ಲೇಟ್ ಮಾಡಿ ಬಂದ್ಬಿಟ್ಟೆ. ಎಲ್ಲಿ ನನ್ಗೋಸ್ಕರ ದಾರಿ ಕಾದು ಕಾದು ಹಾಗೆ ಹೊರಟೋದ್ರೋ ಏನೋ. ಛೇ ಛೇ, ಹಾಗೇನಿಲ್ಲ, ನನಗೋಸ್ಕರ ಹತ್ತು ನಿಮಿಷ ಯಾಕೆ, ಹತ್ತು ವರ್ಷ ದಾರಿ ಕಾಯ್ತಾರೆ ಅನ್ನೋ ನಂಬಿಕೆ ನನಗಿದೆ. ಸರಿ, ನಾನೇ ಅವ್ರ ಕಾಲೇಜ್ ಹತ್ರ ಹೋಗಿ ಕರ್ಕೊಂಡ್ ಬಂದ್ರಾಯ್ತು.
ಏನೋ ಬಿಕೋ, ರೆಕ್ಕೆ ಬರಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರ ಪಟ್ಟು ಹಾತರದಿಂದ ಹೊರಟಿರುವಿಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದ ಕಂಡು ದಿಕ್ಕು ತಪ್ಪಿ ಹೊರಟಿರುವ. ಇಲ್ಲೋ ಅಮೃತ ಜೇನನ್ನು ಸವಿಲು ಸರಿಯಾದ ಸಮಯಕ್ಕೆ ಬಾರದ ದುಂಬಿಯಕ್ಕಾದು ಕಂಗಾಲಾಗಿರುವ್ಯಾ? ಲುಕ್ ಅಂಬಿಕಾ, ಇದಕ್ಕೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷಿಯಾಗಿ ಬರುವ ಈ ಹಕ್ಕಿಯನ್ನು ಧಿಕ್ಕರಿಸಬೇಡ. ಈ ನಿನ್ನ ಪ್ರೀತಿಯ ಪರಿಮಳ ಸವಿಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಏನಾದ್ರೂ ಭಯ ಹುಟ್ಟಿದ್ದೆ?
ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಪ್ರೀತಿಯ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಯನ್ನು ಕುಕ್ಕಲು ಬಂದರೆ ಅದರ ರೆಕ್ಕೆಗಳನ್ನೇ ಕತ್ತರಿಸುವಂತಹ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಂತೇಶ್, ನಾನು ನಿಮ್ಮನ್ನ ಮೂರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಮಾತು ಮಾತಿಗೂ ನನ್ನನ್ನು ನಿಮ್ಮ ಮೋಹದ ಬಲೆಯಲ್ಲಿ ಹಾಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಾ. ಹೆಜ್ಜೆ ಹೆಜ್ಜೆಗೂ ನನ್ನನ್ನು ನಿಮ್ಮ ಅಧೀನದಲ್ಲಿರಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಾ. ಯಾಕೆ ಯಾಕೆ ನಿಮ್ಮಲ್ಲಿ ಈ ದುರಾಸೆ? ನಿಮ್ಮ ಆಸೆಯನ್ನು ಈಡೇರಿಸುವ ಹೆಣ್ಣು ನಾನಲ್ಲ. ಅಲ್ಲ, ಹೆಣ್ಣು ಅಂದ್ರೆ ಏನು ಅಂತ ತಿಳಿದಿದ್ದೀರಿ ನೀವು? ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋ ಹಣ್ಣು ಅಂತ ತಿಳಿದಿದ್ದೀರೋ, ಅಥವಾ ನಿಮ್ಮ ಕಾಲಿನಿಂದ ಒದೆಯುವ ಮಣ್ಣಿನ ಧೂಳು ಅಂತ ತಿಳಿದಿದ್ದೀರೋ?
ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿ ಬೆಣ್ಣೆದು ತಿಳ್ಕೊಂಡಿದೆ. ಈ ಬೆಣ್ಣೆ ಮೂರು ವರ್ಷಗಳ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತು. ಈ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತ್ತು ನಿಜ. ಆದರೆ ಈ ನಿನ್ನ ಪ್ರಿಯತಮ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಹೆಪ್ಪ ಬಿಟ್ಟ.
ಹಾಲಿನಿಂದ ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ಹುಟ್ಟಿತೋ ನಿನ್ನ ಹಂಬಲ. ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಇವತ್ತು ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಮುಂದೆ ನಿಂತಿರುವೆ. ಇವತ್ತು ನಾನು ನಿನ್ನನ್ನು ಕಳೆದುಕೊಂಡರೆ ಮತ್ತೆ ನೀನು ದೇವರಿಗೆ ತುಪ್ಪವಾಗಿ ಮೀಸಲಾಗುವೆ. ಬೆಣ್ಣೆ ಅಂತೈತೆ ನಿನ್ನ ಈ ಯೌವನವನ್ನು ಯಾರ ಕಣ್ಣಿಗೆ ಕಾಣದಾಗೆ ರಸಿಕರಾಗಿ ಉಂಡಲು ಹಂಬಲಿತ ಬಂದೇನೆ. ಇದಕ್ಕೆ ನೀನು ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಈ ಬೆಣ್ಣೆನ ಕದ್ದು ತಿನ್ನಲು ಹೇಸುವನೆಲ್ಲ ಈ ಕಟಕ.
ಕಟಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ.
ಏ
ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆಣ್ಣೆಗೆ ಕೈ ಚಾಚಿದ್ರೆ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ನಿನ್ನ ಮೈ ತುಂಬಾ ಬೆತ್ತದ ಬರೆಗಳು.
ಏ ಮುಚ್ಚು ಬಾಯಿ ಹುಚ್ಚು ಎಣ್ಣೆ, ನನ್ನಿಚ್ಚನ್ನು ತುಚ್ಛವಾಗಿ ಕಂಡಿದ್ದಾದ್ರೆ ಈ ನಿನ್ನ ಯೌವನದ ಹಂಗಳದಲ್ಲಿರುವ ಅಂದ ಚಂದವನ್ನು ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನಕ್ಕೆ ಬರುವ ಮುನ್ನವೇ ನನ್ನನ್ನು ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲದಿದ್ದರೆ ನನ್ನ ಆಸೆ ಈಡೇರಿಸಿಕೊಳ್ಳುವ ಛಲ ನನಗೆ ಚೆನ್ನಾಗಿ ಗೊತ್ತು.
ಮುಚ್ಚೋ ಬಾಯಿ ಚಾಂಡಲ. ಇಚ್ಛೆ ಇಲ್ಲದ ಹೆಣ್ಣನ್ನು ತುಚ್ಛ ಕಾರ್ಯಕ್ಕೆ ಕರೆದಿದ್ದೆ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಬೇರ್ಪಡಿಸಬೇಕಾಗುತ್ತೆ. ಮದ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿ ಆಗಿ ನಿನ್ನ ರಕ್ತ ಕುಡಿಯಬೇಕಾಗುತ್ತೆ. ನೋಡು, ಒಲಿಯಲಾರದ ಹೆಣ್ಣನ್ನ ಕೆಣಕೋದೆಂದ್ರೆ ಹುತ್ತದಲ್ಲಿರುವ ಹಾವನ್ನ ಕೆಣಕಿದಂತೆಯೇ ಸರಿ. ಮಹಂತೇಶ್, ಹುಂಬತನದ ಹುಚ್ಚಿನಲ್ಲಿ ಅಲಿಯುತ್ತಿರುವ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ, ಎಚ್ಚರದಿಂದ ಬದುಕು.
ಎಚ್ಚರ! ನನ್ನ ಎಚ್ಚರದ ಉಪದೇಶದ ತತ್ವದ ಮಾತುಗಳು ನನ್ನ ಚಪ್ಪಲಿ ಸಮಾನ. ನನ್ನ ಬಯಕೆಯಲ್ಲಿ ಎಂತ ಹಠಮಾರಿ ಹೆಣ್ಣಾದ್ರೂ ಸರಿ, ಒಂದು ಸಲ ಕಂಡಿಟ್ಟ ಹೆಣ್ಣನ್ನು ಮುಟ್ಟದ ಹೆಂದು ಬಿಟ್ಟವರೆಲ್ಲ ಈ ಮಹಾಂತೇಶ್. ಇದಕ್ಕಾಗಿ ನನ್ನ ಗಡ ಉರುಳಿದರೂ ಚಿಂತೆ ಇಲ್ಲ. ನನ್ನ ಗರದಿಗೆ ಧಕ್ಕಿ ತಂದುಕೊಳ್ಳುವ ಏನೇ ನಾನಲ್ಲ. ಅಂಬಿಕಾ, ಹೊತ್ತಿನಲ್ಲಿರುವ ಹಾವಿಗೆ ಕೈ ಹಾಕಿ ಕೆಣಕಿದರೆ ಅಪಾಯಕ್ಕೆ ಮೂಲವೆಂದು ನಿನ್ನ ತತ್ವದಲ್ಲಿ ತಿಳ್ಕೊಂಡೆ. ಅದೇ ಹಾವಿನ ಹಲ್ಲನ್ನು ಕಿತ್ತಿ ನನ್ನ ಪುಂಗಿಯಲ್ಲಿ ನೃತ್ಯ ಮಾಡಿಸುವ ಮಹಾನಿಪುಣರು ಅಂಬಿಕಾ. ಹತ್ತು ಹಾವಿನ ವಿಷಯ ನಿಮಗೆ ದುಃಖಿಸಿಕೊಳ್ಳುವ ಧೈರ್ಯ ಈ ಮೋಹಂತೇಶನ ಮನೆತನಕ್ಕುಂಟು. ಏಕಚಿತ ನೀನು ಒಂದು ಹೆಣ್ಣು ನನ್ನ ಕಣ್ಣಲ್ಲಿ ಸಣ್ಣ ಹುಳುವಾಗಿ ಕಾಣುವುದು.
ಕಂಡಂತೆ ಬೊಗಳಿ ನನ್ನ ಕೆಂಡಲಂತ ಕೋಪವನ್ನು ಕೆಣಕದಿರು ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿಯ ಹುಳುವೆಂದು ಭಾವಿಸಬೇಡ. ನೋಡು, ಒಮ್ಮೆ ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತ ಪುಟಗಳನ್ನೊಮ್ಮೆ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರ ಮೇನಕೆ ಎಂಬ ಹೆಣ್ಣಿನಿಂದ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ ಶ್ರೇಷ್ಠ ಶಿವಭಕ್ತನೆನಿಸಿಕೊಂಡ ರಾವಣ ಸೀತೆ ಎಂಬ ಹೆಣ್ಣಿನಿಂದ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ಬಾಹು ಬಲಿಷ್ಠನೆನಿಸಿಕೊಂಡ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿನಿಂದ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಅದು ಎಂತೆಂಥವರೋ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯ ಕಳೆದುಕೊಂಡು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಅಂದಮೇಲೆ ಹೆಣ್ಣಿನ ಗುಣಗಳು ನಿನ್ನಂಥವನಿಗೆ ಅದು ಹೇಗೋ ಅರ್ಥ ಆಗ್ಬೇಕು. ಮಿಸ್ಟರ್ ಮಹಂತೇಶ್, ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರನಾಡಿಗಳು ಗೊತ್ತಿಲ್ಲ ಅಂದಾಗ ನಿನ್ನಂಥ ಮೂರ್ಖನಿಗೆ ಹೇಳುವಷ್ಟು ಅವಿವೇಕಿ ನಾನಲ್ಲ.
ಓಯ್ ಏಯ್
ಹೊರಟು ಹೋಗು ಇಲ್ಲಿಂದ. I say you first get out.
ಏ ಅಂಬಿಕಾ, ಹೊರಟು ಹೋಗಲು ಬಂದಿದ್ದರೆ ಅರೆಯದ ಹೆಣ್ಣನ್ನು ಆದಿಯ ಮೇಲೆ ನಿಲ್ಲಿಸಿ ಮಾತನಾಡ್ತಿರ್ಲ. ಏ ಹುಚ್ಚಿ ಹೆಣ್ಣೆ, ಹೆಣ್ಣಿನ ಇತಿಹಾಸ ಹೇಳುವ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷರ ಪೌರುಷವನ್ನು ಪುಟ ತಿರುಗಿ ನೋಡು. ಕಣ್ಣಿಟ್ಟ ಹೆಣ್ಣಿಗಾಗಿ ಪುರುಷ ತನ್ನ ಪ್ರಾಣ ಕಳೆದುಕೊಳ್ಳಲು ಸಿದ್ಧ. ಅದಕ್ಕಾಗಿ ಮನೆ, ಮಾರು, ಐಶ್ವರ್ಯ ಸರ್ವನಾಶವಾದರೂ ಚಿಂತೆ ಇಲ್ಲ. ಬಯಸಿದ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ರು ಚಿಂತೆ ಇಲ್ಲ. ಎಷ್ಟು ಹಾಳಬೇಕೆಂಬ ಕೆಟ್ಟ ಹಠದವನೇ ನಾನು. ಲಕ್ಷಮಿಕ, ನೀನು ಹಠ ಮಾಡಿದಷ್ಟು ಗಂಡಿನಲ್ಲಿ ಚಟ ಹೆಚ್ಚಾಗುತ್ತದೆ. ಈಗ ನಿನ್ನ ಮುಟ್ಟುವ ತನಕ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ.
ಇಲ್ಲ ಮಹಾಂತೇಶ್, ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದೆ ಆದ್ರೆ ನಿನಗೆ ನನ್ನ ನಾಣೆ ಆಗಿದೆ. ನೋಡು ಮಹಾಂತೇಶ್, ಸುಜ್ಞಾನವನ್ನು ಸುಡುವ ಅಜ್ಞಾನದೊಂದಿಗೆ ಸರಸ ಮಾಡೋದು ಸರಿಯಲ್ಲ. ಇದೇ ಅಜ್ಞಾನವನ್ನು ಮುಂದುವರಿಸಿದ್ದೆ ಆದ್ರೆ ನನ್ನ ಕೈಯಿಂದಲೇ ನಿನ್ನ ಪ್ರಾಣ ಕಳೆದುಕೊಳ್ಬೇಕಾದೀತು ಮೂರ್ಖ.
ನನ್ನ ಅಂತ್ಯ ಕಾಣುವ ಮುನ್ನವೇ ಈ ನನ್ನ ನಾಟಕದ ನಾಂದಿ ಪ್ರಾರಂಭ ಹೋಗ್ಬೇಕು. ಈ ನನ್ನ ನಾಂದಿಯ ಮೊದಲ ದೃಶ್ಯವೇ ಈ ನಿನ್ನ ಶೀಲ.
ಬೇಡ ಮಹಾಂತೇಶ್, ಹಠಕ್ಕೆ ಬಿದ್ದು ಅವಮಾನ ತಂದ್ಕೋಬೇಡ.
ನಂತರ ಬರುವ ದುರಂತವನ್ನು ಎದುರಿಸುವ ಧೈರ್ಯ ಈ ಮಾತೇಶನ ಕೊಂಡು. ನೀನು ನನ್ನ ನಾಯಕ ನಾಟಕದಲ್ಲಿ ನಾಯಕಿ ಆದ್ರೂ ಸರಿ, ಖಳನಾಯಕಿ ಆದ್ರೂ ಸರಿ, ನೀನು ನನ್ನವಳು ಆಗಲೇಬೇಕು.
ಬೇಡ ಮಹಾಂತೇಶ್, ಹಠಕ್ಕೆ ಬಿದ್ದು ಅವಮಾನ ತಂದ್ಕೋಬೇಡ. ನನ್ನ ಮಾತು ಕೇಳು.
ಮಾತು ಕೇಳುವ ಹೇಳುವ ಸಮಯವಿದಲ್ಲ. ನಾವಿಬ್ಬರು ಸರಸು ಮಾಡುವ ಸಂದರ್ಭದ ಹ್ಞೂ
ಒಳ್ಳೆ ಮಾತಿಗೆ ಮರ್ಯಾದೆ ಕೊಡೋ ಗಂಡಸು ನೀನೆಲ್ಲ ಅಂತ ಕಾಣುತ್ತೆ. ಕತ್ತೆ ಲತ್ತೆ ಪೆಟ್ಟು ತಿಂದಾಗ್ಲೇ ಸರಿಯಾದ ಪಾಠ ಕಲಿಯೋದು. You hopeless fellow.
ಏ ಅಂಬಿಕಾ, ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆ ಮುಟ್ಟಿ ಮತ್ತಷ್ಟು ರುಚಿಗೆ ಬಿಚ್ಚಿಬಿಡಿ. ಈಗ ಹಿಡೆ ತುಳಿದ ಗಡಸರ್ಪ ನಾನು. ಈ ಕ್ರೋಧಗತಿ ಗಡಸರ್ಪ ನಿನ್ನ ಯಾವ ಸಮಯದಲ್ಲಿ ಕಚ್ಚುವುದೋ ಗೊತ್ತಿಲ್ಲ. ಅಂಬಿಕಾ, ಹತ್ತು ಕೊಲೆ ಮಾಡಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮಧ್ಯೆ. ನೀನು ನಿಂತ ನೆಲದ ಮೇಲೆ ನಿನ್ನ ಗುಂಡಿಕ್ಕಿ ಕೊಲ್ಲಬಹುದಾಗಿತ್ತು. ಒಂದೇ ಒಂದು ಕಾರಣಕ್ಕಾಗಿ ನಿನ್ನನ್ನು ತಡೆದಿದ್ದೇನೆ. ನಿನ್ನಲ್ಲಿ ಸರಸವಾಡಬೇಕೆಂಬ ಉಲ್ಲಾಸ ನನ್ನ ಮನದಲ್ಲಿ ತುಂಬಿ ನಿಂತಿದೆ. ಅದಕ್ಕಾಗಿ ಇವತ್ತು ನೀನು ದಕ್ಕಿ ಹೋದೆ. ಮುಂದೆ ಇದೇ ರೀತಿ ನೀನು ನನ್ನನ್ನು ಧಿಕ್ಕರಿಸಿದಾದರೆ ನಿನ್ನ ಬಾಳಿಗೆ ಬೆಂಕಿ ಬೀಳುವುದು ಖಂಡಿತ. ಅಂಬಿಕಾ, ನೀನೆಷ್ಟೇ ನನ್ನನ್ನು ತಿರಸ್ಕರಿಸಿದರು ನಾನಿನ್ನ ಪ್ರೀತಿಸ್ತಾ ಇರ್ತೀನಿ. ನೀನಿಲ್ಲದ ನನ್ನ ಬಾಳು ನೀನೇ ಸ್ವರ್ಗ. ಅಂಬಿಕಾ,
ರವಿವರ್ಮನ ಶ್ಯಾಮಲೆ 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 ಈ ದರೆಗಿಳಿದ ಮೇನಕೆ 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 ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಈ ದರೆಗಿಳಿದ ಮೇನಕೆ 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 ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ. ರವಿ ವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈದರೆಗಿಳಿದ ಮೇನಕೆ ಮೇನಕೆ ಮೇನಕೆ. ಮಿಂಚು ಕಂಗಳ ಚಲುವು ಚಲುವು, ಪ್ರಾಯ ಮೋಹದ ಒಲವು ಒಲವು. ಮಿಂಚು ಕಂಗಳ ಚೆಲುವು ಚೆಲುವು, ಪ್ರಾಯ ಮೋಹದ ಒಲವು ಒಲವು. ಭುವಿಗೆ ಜಾರಿತು ಈ ಹತ್ತರೆ, ಮನದಿ ಮೂಡಿತು ಈ ತಾವರೆ. ಭುವಿಗೆ ಜಾರಿತು ಈ ಹತ್ತರೆ, ಮನದಿ ಮೂಡಿತು ಈ ತಾವರೆ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ. ಲ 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 ಹೇ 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 ಲ ಲ ಲ ಲ ಲ.
ಶತಕೋಟಿ ಶತಮಾನಗಳು ಉರುಳುತ್ತಿವೆ ಚಲಿಸುವ ಚಕ್ರದಂತೆ. ಇತಿಹಾಸದ ಪುಟ ಪುಟಗಳನ್ನು ತಿರುವಿ ನೋಡಿದರೆ ದೊರೆಯುವುದು ಭವ್ಯ ಭಾರತದ ದಿವ್ಯ ಆದರ್ಶ ಚರಿತ್ರೆ. ಅಂದಿನ ಆದರ್ಶಗಳನ್ನು ಅಳಿಸಿ ಹಾಕಿ ಅವನತಿಯತ್ತ ಸಾಗುತ್ತಿದೆ ನಮ್ಮ ಭಾರತ ದೇಶ. ಪ್ರಪಂಚದ ಇತಿಹಾಸದಲ್ಲೇ ಪ್ರಭಾನ್ವಿತ ರಾಷ್ಟ್ರವೆಂದು ಕಿರೀಟವತ್ತ ನಮ್ಮ ಭಾರತ ದೇಶ ಬ್ರಿಟಿಷರ ಕೈಯಲ್ಲಿ ಸಿಲುಕಿ ಕೋಟಿ ಕೋಟಿ ಮುಗ್ಧ ಜೀವಿಗಳನ್ನು ಬಲಿ ತೆಗೆದುಕೊಂಡಾಗ ಶಾಂತಿ ಮಂತ್ರದ ಶಕ್ತಿ ಎನಿಸಿಕೊಂಡ ಪೂಜ್ಯ ಮಹಾತ್ಮ ಗಾಂಧೀಜಿಯವರಂತ ಧ್ರುವತಾರೆ ಇರದಿದ್ದರೆ ಜಗತ್ತಿನ ಭೂಪಟದ ನಕ್ಷೆಯಲ್ಲಿ ಭಾರತದ ಹೆಸರು ಇಷ್ಟೊತ್ತಿಗೆ ಎಂದೋ ಅಳಿಸಿ ಹೋಗುತ್ತಿತ್ತು. ಇಂದಿನ ಯುವಕರೇ ಮುಂದಿನ ನಾಗರಿಕರು ಎಂಬ ನಾಣ್ಣುಡಿಯು ಕಾಲಕ್ರಮೇಣವಾಗಿ ಇಂದಿನ ಯುವಕರೇ ಮುಂದಿನ ಗುಂಡಾಗಳೆಂದು ಸೂಚಿಸುತ್ತಿದೆ.
ಕರ್ತವ್ಯ ನಿಷ್ಠೆಯಿಂದ, ದಕ್ಷ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕೀಯ ತನ್ನ ಕಪಿಮುಷ್ಟಿಯಲ್ಲಿ ಕಟ್ಟಿ ಹಾಕುತ್ತಿದೆ. ಇದಕ್ಕೆ ಕಾರಣ ಸಂರಕ್ಷಣೆ ಮಾಡುವವರೇ ತಮ್ಮ ಸ್ವಾರ್ಥ ಸುಖಕ್ಕಾಗಿ ಮಾನವೀಯ ಮೌಲ್ಯಗಳನ್ನು ಮರೆತು ಮೃಗಗಳಂತೆ ವರ್ತಿಸುತ್ತಿದ್ದಾರೆ. ಇದಕ್ಕೆ ಕಾರಣ ದೊಡ್ಡ ದೊಡ್ಡ.